ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಮೊದಲಿಗೆ ಮೂರು ಜನ ಕೂಡ ಹೊರಗಡೆ ಬರ್ತಾರೆ. ಮಂಜ ಬಂದು ನಿಂತ್ಕೊಂಡಿರ್ತಾನೆ. ಅನ್ನೋ ನೋಡಿ ಇವ್ರಿಗೆಲ್ರಿಗೂ ಕೂಡ ಶಾಕ್ ಆಗುತ್ತೆ. ಸೂರ್ಯ ಏನು ಮಾತಾಡದೆ ಹೋಗಿ ಸೈಡಲ್ಲಿ ನಿಂತ್ಕೋತಾನೆ. ಏ, ಯಾಕೋ ಇಲ್ಲಿ ಬಂದಿದ್ಯಾ? ಓ, ನಿಮ್ಮ ಬಾಸನ್ ನೋಡೋದಕ್ಕ? ನಿಮ್ಮ ಬಾವ ಏನೂ ತಪ್ಪು ಮಾಡಿಲ್ಲ ಅಂತ ಅಂದರೆ ಬೇಕು ಅಂತ ವೀಡಿಯೋ ಮಾಡಿಬಿಟ್ಟು ಅವ್ರ ಮರ್ಯಾದೆ ಕಳೆಯೋದಕ್ಕೆ ಈ ಥರ ಎಲ್ಲ ಮಾಡಿದ್ದಾನೆ ನೋಡು. ಇವತ್ತು ಅವನು ಇಲ್ಲಿದ್ದಾನೆ, ನಾಳೆ ನಿನಗೂ ಇದೇ ಪರಿಸ್ಥಿತಿ ಬಂದರೂ ಬರ್ಬೋದು. ಒಳ್ಳೆ ದಾರಿನಲ್ಲಿ ನಡೆಯೋ. ಏ, ಓದ್ತಾ ಇರೋ ಹುಡುಗ ಕಣೋ ನೀನು, ಅಂಥವ್ರ ಸವೋಸ ಎಲ್ಲ ಯಾಕೋ ಬೇಕು ಅಂತ ಹೇಳಿ ರವಿ ಕೂಡ ಹೇಳ್ತಾನೆ. ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡಿರ್ತಾನೆ. ನೋಡು, ನೀನು ಇದೇ ಥರ ಮಾಡ್ತಾ ಇತ್ತು ಅಂತಂದರೆ ನಿಮ್ಮ ಬಾವಂಗೆ ಹೇಳಿ ನಾನು ಇನ್ನೂ ಒಂದು ಕೈನ ಮುರಿಸ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಏನು ಮಾತಾಡಲ್ಲ, ಸುಮ್ಮನೆ ನಿಂತ್ಕೊಂಡಿರ್ತಾನೆ. ಮೀನಾ ಬಾರಮ್ಮ, ಅವರೆಲ್ಲ ಬುದ್ಧಿವಂತರು, ನಿನ್ನ ಹೇಳಿದ ಮಾತನ್ನೆಲ್ಲ ಕೇಳೋರಿಲ್ಲ. ನಡಿ ನಡಿ, ನಮ್ಮ ಮಾತೆಲ್ಲ ಅವ್ರ ತಲೆಗೆ ಹೋಗಲ್ಲ. ಅವನೇ ಇದನ್ನೆಲ್ಲ ನೋಡಿ ತಿಳ್ಕೊಂಡು ಬದಲಾದರೆ ಬದಲಾಗಲಿ, ಬನ್ನಿ ಹೋಗೋಣ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಮನೆಯಲ್ಲಿ ರಂಗನಾಥ್ ಅವರು ಏ ಶಾಂತಿ, ಏ ಶಾಂತಿ ಅಂತ ಹೇಳಿ ಜೋರಾಗಿ ಕಿರ್ಚ್ಕೋತಾರೆ. ಅಯ್ಯೋ ರೀ, ಯಾಕ್ರಿ ಹಂಗೆ ಜೋರಾಗಿ ಕಿರ್ಚ್ಕೋತಾ ಇದ್ದೀರಾ? ನಿಧಾನವಾಗಿ ಹೇಳಿದ್ರೆ ಆಗಲ್ವಾ? ಸತ್ಯ ಅನ್ನೋದನ್ನು ಮುಚ್ಚಾಕಿ ಸುಳ್ಳು ಕೇಕೆ ಹಾಕೊಂಡು ಕುಣಿತಾ ಇದ್ದರೆ ಏನೇ ಸುಮ್ಮನಿರೋದಕ್ಕಾಗುತ್ತೆ? ಅದಕ್ಕೆ ಸತ್ಯ ಸೌಂಡನ್ನ ಮಾಡಲೇಬೇಕು. ಏನ್ರಿ ಹೇಳ್ತಾ ಇದ್ದೀರಾ? ಗಾದೆ ಮಾತು ಕೇಳಿಲ್ವೇನೆ? ಸತ್ಯ ಬಾಗ್ಲಿಂದ ಆಚೆ ಹೋಗೋಷ್ಟ್ರೊಳಗಡೆ ಸುಳ್ಳು ಮೂರು ಸುತ್ತಾಕೊಂಡು ಬಂದಿತ್ತಂತೆ, ಹಾಗೆ ಆಯ್ತಲ್ವ ಪರಿಸ್ಥಿತಿ ಅಂತ ಹೇಳಿದಾಗ, ಅಪ್ಪ ಏನಪ್ಪ ಇದೆಲ್ಲ ಅಂತ ಹೇಳಿ ಕೇಳ್ತಾರೆ. ಆಗ ರವಿ, ಶ್ರುತಿ, ರೋಹಿಣಿ, ಮನೋಜ್, ಏ ನಡೆಯೋ ಅಲ್ಲಿ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಏನಪ್ಪ ಅಂತ ಹೇಳಿದಾಗ, ತಗೊಳ್ಳೋ ಈ ಫೋನ್ನ ಅಲ್ಲಿಗೆ ಕನೆಕ್ಟ್ ಮಾಡು ಅಂತ ಹೇಳ್ತಾರೆ. ಕನೆಕ್ಟಾ? ಯಾಕಪ್ಪ? ನೀನು ಮಾಡಪ್ಪ, ನಾನು ಹೇಳ್ತೀನಿ ಅಂತ ಹೇಳಿದಾಗ, ಆಯಿತು ಕಣಪ್ಪ ಅಂತ ಹೇಳ್ತಾರೆ. ಅಲ್ಲಿ ವೀಡಿಯೋ ಇದೆಯಲ್ಲ ಅದನ್ನ ಪ್ಲೇ ಮಾಡು ಅಂತ ಹೇಳ್ತಾರೆ. ಪ್ಲೇ ಮಾಡ್ತಾನೆ. ಅಲ್ಲಿ ಸೂರ್ಯ ಮಾತಾಡೋದೆಲ್ಲ ಬರುತ್ತೆ. ಆಗ ಛೇ, ನಾನೆಂಥ ದೊಡ್ಡ ತಪ್ಪು ಮಾಡಿಬಿಟ್ಟೆ, ನೀವೆಲ್ಲರೂ ಕೂಡ ತಲೆಗೊಂದೊಂದು ಮಾತಾಡೋದನ್ನು ನಂಬ್ಕೊಂಡು ಯಾವತ್ತೂ ನಾನು ನನ್ನ ಮಗನ ಮೇಲೆ ಅಷ್ಟು ಕೋಪ ಮಾಡ್ಕೊಂಡಿರಲಿಲ್ಲ. ಕೈ ಎತ್ತೋ ಮಟ್ಟಕ್ಕೆ ಕೋಪ ಅಂತೂ ಇಲ್ಲವೇ ಇಲ್ಲ. ನಿಮ್ಮ ಮಾತುಗಳನ್ನೆಲ್ಲ ನಂಬಿ ನನ್ನ ಮಗನ ನಾನು ತಪ್ಪಾಗಿ ತಿಳ್ಕೊಂಬಿಟ್ಟಿದ್ದೆ. ಎಷ್ಟು ದೊಡ್ಡ ತಪ್ಪು ಮಾಡಿಬಿಟ್ಟೆ ನೋಡು. ಬಂದ ತಕ್ಷಣ ನೀನು ಕ್ಷಮೆ ಕೇಳಬೇಕು ಶಾಂತಿ. ಏನೋ ನಾನೇನು ಮಾಡಿದೆ? ಅಯ್ಯೋ, ನಾನು ಏನು ಮಾತೇ ಆಡಿಲ್ಲ ಕಣ್ರಿ, ಸುಮ್ಮನೆ ನಿಂತಿದ್ದೆ. ಅಯ್ಯೋ ಪಾಪ, ನಿನ್ನ ಬಾಯಿಂದ ಏನು ಮಾತೇ ಬರಲ್ಲ, ನೀವುಗಳೆಲ್ಲ ಬಾಯಿಗೆ ಫೆವಿಕ್ವಿಕ್ ಗಮ್ ಹಾಕೊಂಡು ಹೊಂಡ್ಸ್ಕೊಂಬಿಟ್ಟು ನಿಂತಿಟ್ಕೊಂಬಿಟ್ಟಿರ್ತೀರ ಅಲ್ವಾ ಅಂತ ಹೇಳಿದಾಗ, ಹೌದಪ್ಪ ನಾನೇನು ಮಾತಾಡಿಲ್ಲ. ನೋಡು, ಅವ್ನು ಬಂದ ತಕ್ಷಣವೇ ಕ್ಷಮೆ ಕೇಳಲೇಬೇಕು ಅಂತ ಹೇಳಿದಾಗ, ಅಪ್ಪ ನೀನು ಇದನ್ನೆಲ್ಲ ನೋಡ್ಕೊಂಡು ಸತ್ಯ ಅನ್ಕೋತಾ ಇದೆಯಪ್ಪ, ಇದೆಲ್ಲ ಫೇಕ್ ವಿಡಿಯೋ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಆಗ ಶ್ರುತಿ, ರೀ ಏನ್ರಿ ಬ್ರದರ್ ನೀವು ಅವ್ರಿಗೆ, ನಿಮ್ಗೆ ಸ್ವಲ್ಪನಾದರೂ ಕಾಮನ್ ಸೆನ್ಸ್ ಇಲ್ವಾ? ಅಪ್ಡೇಟ್ ಆಗ್ತಾಯಿದೆ ಲೈಫೆಲ್ಲ, ಎಲ್ಲರೂ ಕೂಡ ಅಪ್ಡೇಟ್ ಆಗ್ತಾಯಿದ್ದಾರೆ, ಆದರೆ ನೀವು ಮಾತ್ರ ಅಪ್ಡೇಟ್ ಆಗದೆ ಹಾಗೆ ಉಳ್ಕೊಂಡಿದ್ದೀರಲ್ರಿ. ಬ್ರೋ ಪ್ರೋ ಮ್ಯಾಕ್ಸ್ ನೀವು ಅಲ್ಲ, ಎಲ್ಲರೂ ಕೂಡ ಬ್ರದರ್ನ ವಹಿಸ್ಕೊಂಡು ಮಾತಾಡ್ತಾ ಇದ್ರೆ ನೀವೇನ್ರಿ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ಸುಳ್ಳು ವೀಡಿಯೋ ಬಂದಿರೋದನ್ನು ನಿಜ ಅಂತ ನಂಬ್ಕೊಂಡು ಫೇಕ್ ವೀಡಿಯೋನ ಸುಳ್ಳು ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಗೇನು ಅನ್ಸಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೆ ಅಮ್ಮ, ಪ್ರಪಂಚ ನಡೀತಾ ಇರೋದೇ ಹಾಗೆ. ಅವ್ರು ಬಂದಾಗ ನೀನೆಲ್ಲ ನಿಂತ್ಕೊಂಡು ಕ್ಷಮೆ ಕೇಳಬೇಕು, ಅವ್ರ ಮನೆ ಒಳಗಡೆ ಬಂದಾಗ ನೀವು ಮೂರು ಜನ ಸೇರಿಕೊಂಡು ಆರತಿ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಏನೋ ನಾನಾ ಅಂತ ಹೇಳಿದಾಗ, ಹೌದು ನೀನೇ ಅಂತ ಹೇಳ್ತಾರೆ. ಆಗ ಶ್ರುತಿ ನಾನಂತೂ ರೆಡಿಯಪ್ಪ ಅಂತ ಹೇಳಿ ಹೇಳ್ತಾಳೆ. ಆಗ ಮಾವ ನಂಗೆ ಸ್ವಲ್ಪ ತಲೆನೋವ್ತಾ ಇದೆ. ಏ ನಿಂತ್ಕೊಳ್ಳಮ್ಮ, ನಿನಗೆ ಸ್ವಲ್ಪ ಅಲ್ಲ ಜಾಸ್ತಿ ತಲೆನೋವು ಬಂದರೂ ಕೂಡ ಪೂರ್ತಿ ನಿಂತ್ಕೊಂಡಿದ್ದು ಅದನ್ನೆಲ್ಲ ನೋಡಲೇಬೇಕು, ಯಾಕಂದರೆ ಆ ವಿಡಿಯೋ ತೋರಿಸ್ತೋಳೆ ನೀನು ತಾನೆ, ನೀನು ಇರಲೇಬೇಕು ಅಂತ ಹೇಳಿ ಹೇಳ್ತಾಳೆ. ಆಗ ಶ್ರುತಿ ನಗ್ತಾ ಇರ್ತಾಳೆ. ಅವ್ರು ಕೋಪ ಮಾಡ್ಕೊಂಡು ನಿಂತಿರ್ತಾರೆ. ಅಷ್ಟರಲ್ಲಿ ರವಿ ಬರ್ತಾನೆ. ಅಪ್ಪ ಅಪ್ಪ ಅಂತ ಹೇಳಿ ಬರ್ತಾರೆ. ಎಲ್ಲರೂ ಕೂಡ ಬಾಗ್ಲ ಹತ್ರ ಬರ್ತಾರೆ. ಏ ಸೂರ್ಯ ಬಾರೋ ಅಂತ ಹೇಳಿದಾಗ ಇಬ್ಬರು ಬೇಜಾರು ಮಾಡ್ಕೊಂಡು ಹಿಂದಿಂದ ಬರ್ತಾರೆ. ಅಪ್ಪ ನೋಡ್ದೇನಪ್ಪ ವೀಡಿಯೋನ, ನೀನು ಇನ್ನೂ ನೋಡಿಲ್ವಾ? ಸ್ಟೇಷನಲ್ಲೆಲ್ಲ ಹೇಳಿದ್ರು ಕಣಪ್ಪ, ಇವಂದೇನೂ ತಪ್ಪಿಲ್ಲ, ಅವನು ಯಾವನೋ ಮಾಡಿರೋ ವೀಡಿಯೋಗೆ ಪಾಪ ನಮ್ಮ ಸೂರ್ಯ ಇಷ್ಟೆಲ್ಲ ಅವಮಾನ ಪಡಿಸ್ಕೋಬೇಕಾಗಿತ್ತು ಅಂತ ಹೇಳಿದಾಗ ಬಾರ ಸೂರ್ಯ ಅಂತ ಹೇಳ್ತಾನೆ. ರವಿ ಅವರಿಬ್ಬರು ಅಲ್ಲೇ ನಿಂತ್ಕೊಳ್ಳಿ, ನೀನು ಒಳಗಡೆ ಬಾ ಅಂತ ಹೇಳಿದಾಗ, ಅಲ್ಲಪ್ಪ ನೀನು ಸೂರ್ಯನ ಅಂತ ಹೇಳಿದಾಗ, ನನಗೆಲ್ಲ ಚೆನ್ನಾಗಿ ಗೊತ್ತಿದೆ ಅಪ್ಪ, ಅವರಲ್ಲೇ ನಿಂತ್ಕೊಂಡಿರಲಿ, ಏ ಶಾಂತಿ ಹೋಗೆ ಅಂತ ಹೇಳಿದಾಗ ಹೋಗಿ ಆರತಿ ತಗೊಂಡು ಬರ್ತಾರೆ. ಅದಾದಮೇಲೆ ರೋಹಿಣಿ ಶ್ರುತಿ ಬನ್ನಿ, ನಾವೇ ಮೂರು ಜನ ಹೋಗಿ ಆರತಿ ಮಾಡೋಣ ಅಂತ ಹೇಳಿ ನಿಂತ್ಕೊಂಡು ಆರತಿ ಮಾಡ್ತಾರೆ. ಅದಾದಮೇಲೆ ಇಬ್ಬ ಒಳಗಡೆಗೆ ಬರ್ತಾರೆ. ರೋಹಿಣಿ ತಗೋ ಇದನ್ನ ಹೋಗಿ ಚೆಲ್ಬಿಡು ಅಂತ ಹೇಳಿದಾಗ ರೋಹಿಣಿ ಕೋಪ ಮಾಡಿಕೊಂಡು ಹೋಗ್ತಾಳೆ. ಸೂರ್ಯ ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ತೀಯನಪ್ಪ ಅಂತ ಹೇಳಿ ತಪ್ಕೋತಾರೆ. ಏ ಅಪ್ಪ ಏನಪ್ಪ ನೀನು ಹಿಂಗೆಲ್ಲ ಮಾತಾಡ್ತಾ ಇದೆಯಾ, ನೀನು ಹಿಂಗೆಲ್ಲ ಮಾತಾಡಬಾರ್ದು, ನಂಗೆ ಇಷ್ಟ ಆಗಲ್ಲ ಅಂತ ಹೇಳಿದಾಗ, ಅಲ್ಲಪ್ಪ ಪ್ರತ್ಯಕ್ಷವಾಗಿ ಕಂಡ್ರು ಕೂಡ ಪ್ರಮಾಣಿಸಿ ನೋಡು ಅಂತ ಹೇಳಿ ನೀನು ಹೆಂಡ್ತಿ ಸಾಬೀತು ಮಾಡಿಬಿಟ್ಲು ಕಣಪ್ಪ ಅಂತ ಹೇಳಿದಾಗ, ಅಪ್ಪ ನಾನೇನೂ ತಪ್ಪು ಮಾಡಿಲ್ಲ ಅಂತ ನಿಂಗೆ ಗೊತ್ತಾಯ್ತಲ್ವಾ, ನಂಗೆ ಅಷ್ಟೇ ಸಾಕು, ಆದರೆ ನೀವು ಏನು ಹೇಳಿದ್ದು ನಂಗೆ ಬೇಜಾರಾಗಲಿಲ್ಲ, ನಿನ್ನ ಮುಖನೇ ನಾನು ನೋಡಲ್ಲ ಅಂತ ಹೇಳ್ಬಿಟ್ಟೆಲ್ಲ, ಅದಕ್ಕೆ ಮಾತ್ರ ಬೇಜಾರಾಗ್ಬಿಡ್ತಪ್ಪ. ನೀನು ನನಗೆ ಏನಾದರೂ ಬೈಯಿ ಏನಾದರೂ ಹೊಡಿ, ನನಗೇನೂ ಬೇಜಾರಾಗಲ್ಲ, ಹಾಗನ್ಬೇಡ ಕಣೋ, ಯಾವತ್ತೂ ನಿನ್ನ ಮೇಲೆ ಕೋಪ ಮಾಡ್ಕೊಳ್ತಾ ಇದ್ದನು ನಾನು ಅವತ್ತು ಕೋಪ ಮಾಡ್ಕೊಂಡ್ಬಿಟ್ನಲ್ಲ, ನನಗೆ ತುಂಬ ಬೇಜಾರಾಗ್ತಾಯಿದೆ. ನೀನು ನಮ್ಮ ಅಪ್ಪ ಕಣಪ್ಪ, ನೀನು ನನಗೆ ಹೊಡಿಬೋದು, ಆದರೆ ಯಾವತ್ತೂ ನನ್ನ ನೋಡಲ್ಲ ಮಾತಾಡ್ಸಲ್ಲ ಜನ್ಮದಲ್ಲಿ ಅಂತ ಅನ್ಬೇಡ ಕಣಪ್ಪ. ಆ ಸೂರ್ಯ ಹುಟ್ಟು ಬಂದರೂ ಕೂಡ ಈ ಸೂರ್ಯಂಗೆ ಬೆಳಕಾಗಲ್ಲ, ಕತ್ಲಲ್ಲೇ ಇರ್ತಾನೆ ಗೊತ್ತಾ ಅಂತ ಹೇಳಿದಾಗ ತಪ್ಕೊಂಡ್ಬಿಡ್ತಾರೆ. ಅಳ್ತಾ ಇರ್ತಾರೆ ಇಬ್ಬರು ಕೂಡ. ಅದಾದಮೇಲೆ ಮಾನ ಹೋದರೆ ತಗೊಂಡು ಬರೋದಕ್ಕಾಗೋದಿಲ್ಲ, ಚಿನ್ನ ಹೋದ್ರೂ ತರ್ಬೋದು, ಹಾಗೆ ನಮ್ಮ ಏನಾದರೂ ದುಡ್ಡು ಹೋದ್ರೂ ತರ್ಬೋದು, ಮಾನ ಹೋದ್ರೂ ತರ್ಬೋದು ಅಂತ ಹೇಳಿ ತೋರಿಸ್ಕೊಟ್ಟಿರೋಂಥ ಮಹಾನ್ ತಾಯಿ ಕಣಮ್ಮ ನೀನು. ಸೂರ್ಯಂಗೆ ತಕ್ಕನಾಗಿರೋ ಹೆಂಡತಿ, ಸೀನಪ್ಪಂಗೆ ಅಮೋಘವಾಗಿರುವಂತಹ ಮಗಳು, ನನಗೆ ಈ ರಂಗನಾಥಂಗೆ ಅದ್ಭುತವಾಗಿರುವಂಥ ಸೊಸೆ, ನಿನ್ನಂಥವ್ರು ಇದ್ರೇ ಕಣಮ್ಮ ಮನೆ ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ ಅಂತ ಹೇಳಿದಾಗ, ಅಯ್ಯೋ ಇದೇನ್ರಿ ನನ್ನ ಮುಖ ನೋಡ್ಕೊಂಡು ಹಾಗೆಲ್ಲ ಮಾತಾಡ್ತಾ ಇದ್ದೀರಾ, ನಿನ್ನ ಅಲ್ವೇನೆ ಮಾಂಕಾಳಿ ಈ ಮನೆಗೆ, ನಿನ್ನಿಂದನೇ ತಾನೇ ಮನೆಯೆಲ್ಲ ಹಾಳಾಗೋಗೋದು, ಅದಕ್ಕೆ ನಿನ್ನೆ ನೋಡ್ಕೊಂಡು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಮಾವ ದಯವಿಟ್ಟು ಹೀಗೆಲ್ಲ ಮಾತಾಡಬೇಡಿ, ಹಿರಿಯರು ನೀವು, ನಮಗೆ ಆಶೀರ್ವಾದ ಮಾಡಬೇಕು, ನೀವು ಈ ರೀತಿಯೆಲ್ಲ ಕೈ ಮುಗಿಯೋದು ನಮಗೆ ಶ್ರೇಯಸ್ ತಂದುಕೊಡಲ್ಲ ಅಂತ ಹೇಳಿ ಹೇಳ್ತಾಳೆ. ಆಮೇಲೆ ನಿಧಾನವಾಗಿ ಹೋಗ್ಬಿಟ್ಟು ರೋಹಿಣಿ ಹತ್ರ ನಿಂತ್ಕೊಂಡು, ರೋಹಿಣಿ ಅವರೇ, ನೀವು ನನಗೆ ಏನೋ ನೆನ್ನೆ ಹೇಳಿದ್ರಿ ಅಲ್ವಾ ಗಂಡನ ಸರಿಯಾಗಿ ನೋಡ್ಕೊಳ್ಳೋದಕ್ಕೆ ಬರೋದಿಲ್ಲ ಅಂತ ಹೇಳಿ, ಆ ಮಾತು ಬಹುಶಃ ನಿಮಗೆ ಅನ್ವಯಿಸುತ್ತೆ ಅನಿಸುತ್ತೆ ಅಂತ ಹೇಳಿದಾಗ, ಅಯ್ಯೋ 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 ಎಷ್ಟು ಮಾತಾಡ್ತಾಳೆ ಇವಳು, ನನ್ನ ಸೊಸೆ ರೋಹಿಣಿ ಕೋಟ್ಯಾಧೀಶ್ವರಿ, ಅವಳಿಗೆ ಹೋಗಿ ಹೀಗೆಲ್ಲ ಹೇಳ್ತಾ ಇದ್ದಾಳಲ್ಲ, ಏಯ್ ಏನೇ ಕೊಂಬಂದ್ಬಿಡ್ತಾ ನಿನ್ಗಾಗಲೇ, ಏನೋ ನಿನ್ನ ಗಂಡ ನಿನ್ನೆ ಕುಡ್ದಿರಲಿಲ್ಲ ಅಂತ ಹೇಳಿ ಸಾಬೀತು ಮಾಡಿಬಿಟ್ಟೆ, ಇನ್ಯಾವತ್ತು ಕುಡಿಯೋದೇ ಇಲ್ಲ ಅಂತ ಏನಾದ್ರೂ ಹೇಳಿದ್ಯಾ ಎಲ್ಲಾದರೂ? ಕುಡಿತಾನೆ ನೋಡು ಅವಾಗಿದೆ ನನಗೆ, ನೀನು ಹೋಗಿ ರೋಹಿಣಿಗೆ ಹಾಗೆಲ್ಲ ಯಾಕೆ ಮಾತಾಡ್ತಾ ಇದೆಯಾ ಅಂತ ಹೇಳಿದಾಗ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ.
ಅಲ್ಲ, ಇಲ್ಲೇ ನಿಂತ್ಕೊಂಡು ನಾಟಕ ನೋಡ್ತಾ ಇದ್ರೆ ಇವಳು ಸುಭಾಷಿತ ಸುಪ್ರಭಾತಗಳನ್ನ ಕೇಳ್ತಾನೇ ಇರಬೇಕು. ಏ ರವಿ, ಶ್ರುತಿ, ಮನೋಜ, ರೋಹಿಣಿ ನಡೀರಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಆಗ ಅಯ್ಯೋ ಈ ಅತ್ತೆ ಯಾಕೆ ಹೀಗೆ ಆಡ್ತಾರೆ ಅಂತ ಹೇಳಿದಾಗ, ಹೊಟ್ಟೆ ಉರಿ ಕಣಮ್ಮ, ಅಸೂಯೆ. ಅದೇ ಈ ಕೆಲಸ ಏನಾದರೂ ಮನೋಜ ಮಾಡಿಬಿಟ್ಟಿದ್ರೆ ತನ್ನ ಸೀರೆಗೆಲ್ಲ ಸುತ್ತಕೊಂಡು ತಪ್ಪುಗಳನ್ನೆಲ್ಲ ಮುಚ್ಚಾಕೊಂಡ್ಬಿಡ್ತಿದ್ಲು. ಆ ಗಾಂಧಾರಿ 100 ಮಕ್ಕಳನ್ನ ಎತ್ತರೂ ಕೂಡ ಎಲ್ಲರನ್ನೂ ಸಮಾನವಾಗಿ ನೋಡ್ತಿದ್ಲು, ಕಣ್ಣೇ ಇರಲಿಲ್ಲ. ಆದರೆ ಇವಳು ಎತ್ತಿರೋ 3 ಮಕ್ಕಳಲ್ಲಿ ಎಷ್ಟು ಭೇದ ಭಾವ ಮಾಡ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಎಲ್ಲರೂ ಕೂಡ ಹೋಗ್ಬಿಡ್ತಾರೆ. ಆಗ ರವಿ, ನೀನು ಹೋಗಪ್ಪ ಸ್ನಾನ ಮಾಡ್ಕೊ, ಸೂರ್ಯ, ಮೀನಾ ಹೋಗಿ ಜೈಲಿಗೆ ಸ್ಟೇಷನ್ಗೆಲ್ಲ ಹೋಗಿದ್ದೀರಾ, ಸ್ನಾನ ಮಾಡ್ಕೊಂಡು ಬಂದು ದೇವ್ರ ದೀಪ ಹಚ್ಚಿ ಅಂತ ಹೇಳ್ತಾರೆ. ಸರಿ ಅಂತ ಎಲ್ಲ ಹೋಗ್ತಾರೆ. ರೋಹಿಣಿ ನಿಂತಿರ್ತಾಳೆ. ಹೋಗೋದಕ್ಕೆ ಹೋಗ್ತಾಳೆ. ಸೂರ್ಯ ಚಿಟ್ಕೆ ಹೊಡೆದು ನಿಲ್ಲಿಸ್ಬಿಟ್ಟು, ಏನು ಪೌಡ್ರಮ್ಮ ತುಂಬ ಆಟಗಳಾಡ್ತಾ ಇದ್ದೆ, ಹೆಡ್ಡು ಟೈಲು ಬಿತ್ತು ಅಂದ ತಕ್ಷಣ ಏನು ಟಾಂಕ್ ಮೇಲೆ ಟಾಂಕ್ ಕೊಡ್ತಾ ಇದ್ದೆ, ಇವಾಗ ನೋಡ್ತಾ ಇರು ಈ ಸೂರ್ಯನ ಅಸಲಿ ಆಟ ಏನು ಅಂತ ಹೇಳಿ ತಡ್ಕೊಳಕ್ಕಾಗಬಾರ್ದು, ಹಂಗೆ ಕೊಡ್ತಾ ಇರ್ತೀನಿ. ಪೌಡ್ರು ನಿನ್ನ ಬ್ಯಾಕ್ಗ್ರೌಂಡ್ ಏನೋ ಬೇರೆ ಇದೆ, ನಿಮ್ಮ ಮಾವ ಅಂತ ಬರ್ತಾನಲ್ಲ ಆ ದಿನಕ್ಕೆ ದಿನ ದಿನೇಶ, ಅವನನ್ನು ಸೇರಿಸಿ ಒಂದೇ ಒಂದು ಸತ್ಯ ಹೊರಗಡೆ ಬರಬೇಕು, ಹೆಂಗೆ ಎಲ್ಲನೂ ನಿನ್ನ ಬಂಡವಾಳಗಳನ್ನ ಕಕ್ಕಿಸ್ತಾ ಇರ್ತೀನಿ ನೋಡ್ತಾ ಇರು ಅಂತ ಹೇಳಿ ಹೇಳ್ತಾನೆ. ಏನೋ ನಿನಗೆ ಹೆಡ್ ಬಿದ್ದುಬಿಡ್ತು ಅಂತ ಹೇಳಿ ಎಲ್ಲ ಗೇಮ್ನೂ ಚೇಂಜ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ ಅಲ್ವಾ? ಹೌದು ಸೂರ್ಯ ಅವರೇ, ಪ್ರತಿಯೊಂದು ಆಟಕ್ಕೂ ಎಡ್ಡು ಟೈಲು ಅನ್ನೋದು ಇದ್ದೇ ಇರುತ್ತೆ. ಇನ್ನು ಮುಂದೆ ಹಂಗಿರಲ್ಲ ಪೌಡ್ರಮ್ಮ, ನೋಡ್ತಾ ಇರು, ಪ್ರತಿಯೊಂದು ಆಟದಲ್ಲೂ ಎಡ್ಡೇ ಇರುತ್ತೆ. ಕಾಯಿನ ಬದಲಾಯಿಸ್ಬಿಡ್ತೀನಿ, ಹೆಡ್ಡೇ ಬೀಳ್ತಾ ಇರಬೇಕು, ಎರಡು ಕಡೆ ಎಡ್ಡೇ ಇರುತ್ತೆ ಅಂತ ಹೇಳಿದಾಗ ಅಲ್ಲಿಂದ ಹೋಗ್ತಾನೆ. ರೋಹಿಣಿಗೆ ಫುಲ್ ಶಾಕ್ ಆಗಿ ಹೋಗ್ಬಿಡುತ್ತೆ. ಮೀನಾ ಟವಲ್ ತಗೋತಾ ಇರ್ತಾಳೆ. ಅಷ್ಟರಲ್ಲಿ ಸೂರ್ಯ ಬಂದು, ಮೀನಮ್ಮ thanks ಕಣಮ್ಮ ಅಂತ ಹೇಳ್ತಾನೆ. ಯಾಕ್ರಿ ಅಂತ ಹೇಳಿದಾಗ, ತುಂಬ thanks ಕಣಮ್ಮ. ಅಯ್ಯೋ ಯಾಕ್ರಿ ಹೀಗೆಲ್ಲ ಹೇಳ್ತಾ ಇದ್ದೀರಾ, ನೀನು ನಾನೇನು ತಪ್ಪು ಮಾಡಿಲ್ಲ, ನಾನು ಕುಡ್ದು ಗಾಡಿ ಓಡಿಸಿಲ್ಲ ಅಂತ ಹೇಳಿ ಸಾಬೀತು ಮಾಡಿಬಿಟ್ಟಿಲ್ಲ, ಅದಕ್ಕೆ ಅಷ್ಟೇನಾ ಬಿಡಿ ಹೋಗಲಿ. ಆಮೇಲೆ ಇನ್ನೊಂದು, ನಿಮ್ಮ ಸಕ್ಕರೆ ಇದ್ರಲ್ಲ ಅದೇ ನಿಮ್ಮ ಅತ್ತೆ, ಅವರು ನಿನ್ನ ಗಂಡ ಇವತ್ತು ಮಾತ್ರ ಕುಡ್ದಿಲ್ಲ ನಾಳೆ ಕುಡಿತಾನೇನೋ ಅಂತ ಹೇಳಿದಾಗ, ನೀನು ನಮ್ಮ ಅಪ್ಪ ರಂಗನಾಥ ಬಿಳಿಗಿರಿ ರಂಗನಾಥನ ಮೇಲೆ ತಲೆ ಮೇಲೆ ಕೈ ಇಡ್ಸ್ಬಿಟ್ಟು ಕುಡಿಸಲ್ಲ ಅಂತ ಅಂದ್ಬಿಡ್ತೀಯೇನೋ ಅಂತ ಭಯ ಬಿದ್ದೋಗ್ಬಿಟ್ಟಿದ್ದೆ. ಅಯ್ಯೋ ರೀ ಏನ್ರಿ ನೀವು ಈಗ ತಾನೇ ಒಂದು ಮುಗ್ದಿದ್ದೆ, ಆಗಲೇ ಮತ್ತೊಂದು ರಾಮಾಯಣನ, ಅಯ್ಯೋ ಬೇಡ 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 ಕೊಡಮ್ಮ ಇಲ್ಲಿ ಟವಲ್, ನಾನು ಸ್ನಾನಕ್ಕೆ ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಮಂಜ ಕಾಗೆ ಸುಬ್ಬು ನೋಡೋಕ್ಕೆ ಅಂತ ಹೇಳಿ ಬಂದಿರ್ತಾನೆ. ಆಗ ಸರ್ ಏನಪ್ಪ ನಿಂದು? ನಾನು ಸುಬ್ಬು ನೋಡಬೇಕಾಗಿತ್ತು ಸರ್. ನೋಡು ಸಾಹೇಬರು ಮೀಟಿಂಗಲ್ಲಿದ್ದಾರೆ, ಅವ್ರು ಬರೋಷ್ಟ್ರೊಳಗಡೆ ಬೇಗ ನೋಡ್ಕೊಂಡು ಬಾ. ಸರಿ ಸರ್ ಆಯಿತು ಅಂತ ಹೇಳಿ ಸುಬ್ಬು ಅಂತ ಹೇಳಿ ಬರ್ತಾನೆ. ಮಂಜ ಸಾರಿ ಕಣ ಮಂಜ ಅಂತ ಹೇಳ್ತಾನೆ. ಯಾಕೋ ಅಂತ ಹೇಳಿದಾಗ, ಮಂಜ ಆ ವಿಡಿಯೋ ಮಾಡಿದ್ದು ನಾನು, ಬಾರಲ್ಲಿ ಇದ್ದಿದ್ದು ನಾನು, ಆದರೆ ವಿಡಿಯೋ ಪೋಸ್ಟ್ ಮಾಡಿದ್ದು ಆ ಕ್ವಾಟ್ಲೆ ಕಣೋ. ನಾನು ಹೇಳಿದ್ದೆ ಕಣೋ ಅವನಿಗೆ ಈ ವಿಡಿಯೋನ ಪೋಸ್ಟ್ ಮಾಡೋದು ಬೇಡ, ನಿಮ್ಮ ಭಾವ ಬೆಳಗ್ಗೆ ಹೊತ್ತೆ ಕುಡಿತಾನೆ ಅಂತ ಹೇಳಿ ತೋರ್ಸೋಣ ಅಂತ ಹೇಳಿ ಮಾಡ್ಕೊಂಡಿದ್ದೆ, ಆದರೆ ಅವನು ಈ ರೀತಿ ನನಗೆ ಹೇಳ್ದೇನೆ ಪೋಸ್ಟ್ ಮಾಡಿಬಿಟ್ಟಿದ್ದಾನೆ, ಅಕ್ಕನ ಭವಿಷ್ಯ ಹಾಳಾಗುತ್ತೆ ಅಂತ ಹೇಳಿ ನಾನು ಯೋಚನೆ ಮಾಡಿದ್ದೆ ಕಣೋ, ಆದರೆ ಅವನ ದುಡುಕು ಹೀಗೆಲ್ಲ ಮಾಡಿಬಿಟ್ಟಿದ್ದಾನೆ, ತಪ್ಪಾಗಿ ತಿಳ್ಕೊಬೇಡ, ನಾನು ನಿನ್ನ ಮೇಲಿಗೆ ನಿನ್ನ ಕೈ ಮುರಿದಿದ್ದಾನಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಹಾಗೆ ಮಾಡಿದೆ ಅಷ್ಟೇ ಅಂತ ಹೇಳಿದಾಗ, ಬಿಡು ನೀನು ನನ್ನ ಮೇಲೆ ಅಭಿಮಾನಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ಯಾ ಅಲ್ವಾ, ಬೇಕು ಅಂತ ಏನು ಮಾಡಿಲ್ಲ ತಾನೇ ಅಂತ ಹೇಳಿದಾಗ, ಹೌದು ಮಂಜ, ನಿನ್ನ ಬೇಲ್ ಮೇಲೆ ನಾನು ಹೊರಗಡೆ ಕರ್ಕೊಂಡು ಬರ್ತೀನಿ ಸುಬ್ಬು, ನೀನು ಕರ್ಕೊಂಡು ಬರ್ತೀಯ ಅಂತ ಗೊತ್ತು ಕಣೋ. ಏ ನೋಡೋ, ನಾನು ಹೊರಗಡೆ ಬರೋವರೆಗೂ ನನ್ನ ಬಿಸ್ನೆಸ್ ಎಲ್ಲ ಇವನ್ನೇ ನೋಡ್ಕೋತಾನೆ, ಇವನು ಹೇಳಿದ್ದೆ ಫೈನಲ್ ಅಂತ ಹೇಳಿ ಕಳಿಸ್ಬಿಡ್ತಾನೆ. ಆಮೇಲೆ ನೋಡ್ತಾ ಇರು ಮಂಜು, ನೀನು ಹೇಗೆ ಇಡ್ತೀನಿ ಅಂತ ಹೇಳಿ ಕೋಪ ಮಾಡ್ಕೋತಾನೆ. ರೋಹಿಣಿ ಮತ್ತು ಸೂರ್ಯ ಇಬ್ಬರು ಕೂಡ ಕಾರ್ ತೊಗೊಂಡು ಬಂದಿರ್ತಾರೆ. ಇಬ್ಬರು ಇಳ್ದು ಬಂದು, ಆಹಾ ರೋಹಿಣಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಬಲೆ ಕಾರ್ ಓಡಿಸ್ತೀನಿ ನಾನು ಅಲ್ವಾ ಅಂತ ಹೇಳಿದಾಗ, ಹೌದು ಚೆನ್ನಾಗಿ ಓಡಿಸಿದ್ರಿ. ರೋಹಿಣಿ ನೋಡು, ನೀನು ನನ್ನ ಹೆಂಡ್ತಿ ಅಲ್ವಾ, ಒಂದ್ಸಲ ಮನೋಜ್ ನೀವು ಬಲೆ ಚೆನ್ನಾಗಿ ಕಾರ್ ಓಡಿಸ್ತೀರಾ ಅಂತ ಹೇಳಿ ರೋಹಿಣಿ ಅಂತ ಹೇಳಿದಾಗ, ಹೌದೌದು ಕಾರು ಟೂ ವೀಲರು ಆಟೋಗಳನ್ನೆಲ್ಲ ಗುದ್ಸೋಕೆ ಹೋಗಿದ್ರದು ಬಿಟ್ಟರೆ ಬಲ್ ಚೆನ್ನಾಗಿ ಓಡಿಸ್ತೀರಾ ಅಂತ ಹೇಳ್ತಾಳೆ ರೋಹಿಣಿ ಅಂತ ಹೇಳಿದಾಗ, ಹೌದು ಮನೋಜ್ ಚೆನ್ನಾಗಿ ಓಡಿಸ್ತೀರಾ ಅಂತ ಹೇಳ್ತಾರೆ. ಬನ್ನಿ ಒಳಗಡೆ ಹೋಗೋಣ. ಏನೋ ನಾವು ಒಳಗಡೆ ಹೋಗ್ಬೇಕಾ? ನಾವ್ಯಾಕೆ ಒಳಗಡೆ ಹೋಗಬೇಕು? ಅವತ್ತು ಆ ಮೀನಾ ಸೂರ್ಯಂಗೆ ಕಾರ್ ತಗೊಟ್ಟಾಗ ಏನು ದೊಡ್ಡ ಜಾತ್ರೆ ಮಾಡ್ದಂಗೆ ಮಾಡ್ಬಿಟ್ಟ, ಇವತ್ತು ನೋಡು ಎಲ್ಲರೂ ಇಲ್ಲಿಗೆ ಬರಬೇಕು ಹಂಗೆ ಮಾಡ್ತೀನಿ ಅಂತ ಹೇಳಿ ಶಾಂತಿ ಫೋನ್ ಮಾಡ್ತಾನೆ. ಫೋನ್ ರಿಂಗ್ ಆಗ್ತಾ ಇರುತ್ತೆ. ಏ ಶಾಂತಿ, ಏ ಶಾಂತಿ ಮುಚ್ಚೆ ಬಾಯ ಅಂತ ಹೇಳಿದಾಗ, ಅಯ್ಯೋ ನಾನೆಲ್ರಿ ಮಾತಾಡ್ತಾ ಇದ್ದೀನಿ, ನಿನ್ನ ಫೋನು ನಿನ್ನ ಬಾಯಿ ಎರಡು ಒಂದೇ ಕಣೆ, ಬಂದದ್ದು ಯಾರು ನೋಡೆ ಅಂತ ಹೇಳ್ತಾರೆ. ಅಯ್ಯೋ ನೀವೇ ನೋಡಿದ್ರೆ ಏನಾಗ್ಬಿಡ್ತಿತ್ತು ಅಂತ ಹೇಳಿ ಬಂದು ಫೋನ್ ರಿಸೀವ್ ಮಾಡ್ತಾಳೆ. ಮನೋಜ ಹೇಳು ಮನೋಜ ಅಂತ ಹೇಳಿದಾಗ, ಅಮ್ಮ ಹೊರ್ಗಡೆ ಬರಮ್ಮ. ಏನೋ ಹೊರ್ಗಡೆನಾ ಯಾಕೋ ಅಂತ ಹೇಳಿದಾಗ, ಅಮ್ಮ ಯಾಕೋ ಏನು ಅಂತ ಕೇಳಬೇಡ, ಎಲ್ಲರನ್ನೂ ಕರ್ಕೊಂಡು ಬರಮ್ಮ. ಅಲ್ಲ ಯಾಕೋ ಸುಮ್ಮನೆ ಯಾಕೋ ಹೊರ್ಗಡೆ ಬರಬೇಕು? ಅಮ್ಮ ನಾನು ರೋಹಿಣಿ ಹೊಸ ಕಾರ್ ತೊಗೊಂಡು ಬಂದಿದ್ದೀವಿ. ಏನೋ ಹೌದಾ, ನಾನು ಈಗಲೇ ಕರ್ಕೊಂಡು ಬಂದುಬಿಡ್ತೀನಿ ಕಣೋ ಅಂತ ಹೇಳಿ ಫೋನ್ ಇಟ್ಬಿಡ್ತಾಳೆ. ರೀ ಬನ್ನಿ ಬರ್ರಿ ಹೋಗೋಣ. ಏ ರವಿ ಶ್ರುತಿ ಬನ್ನಿ ಬನ್ನಿ ಹೋಗೋಣ ಅಂತ ಹೇಳ್ತಾನೆ. ಎಲ್ಲಿಗಮ್ಮ? ಏ ಅವ್ರನ್ನು ಕರಿಯೋ ಸೂರ್ಯಚಂದ್ರನ ಅಂತ ಹೇಳ್ತಾರೆ. ಆಗ ನೀನೇ ಕರಿಯೋ ಸುಮ್ಮನೆ ಅಂತ ಹೇಳಿದಾಗ, ಏ ಸೂರ್ಯ ಅಂತ ಹೇಳಿದಾಗ, ಏನೋ ಬಾರೋ ಇಲ್ಲಿ ಅಮ್ಮ ಕರಿತಾ ಇದ್ದಾರೆ ಅಂತ ಹೇಳ್ತಾನೆ. ಏನಂತೆ ಅಂತ ಹೇಳಿದಾಗ, ಶಾಂತಮ್ಮನ್ನ ಕೇಳಬೇಕು ಅಂತ ಹೇಳ್ತಾನೆ. ಏನು ಅಂತ ಹೇಳಿದಾಗ, ಅಯ್ಯೋ ನಿಮಗೆ ಗೊತ್ತಾಗುತ್ತೆ ಬನ್ನಿ ಅಂತ ಹೇಳಿ ಹೇಳ್ತಾಳೆ. ಆರತಿ ತಟ್ಟೆ ಬೇರೆ ರೆಡಿ ಮಾಡ್ಕೋತಾ ಇರ್ತಾನೆ. ಅದನ್ನ ನೋಡಿ ಸೂರ್ಯ, ಏನು ಮನೋಜ್ 15 ಲಕ್ಷನೂ ಪಡ್ಕೊಂಡು ಎದ್ಬಿಟ್ನಾ ಅಂತ ಹೇಳಿದಾಗ, ಏಯ್ ಬಾಯಿ ಮುಚ್ಕೊಂಡು ಸುಮ್ಮನೆ ಬಾರು ಅಂತ ಹೇಳಿ ಹೊರಗಡೆ ಬರ್ತಾರೆ. ಆಗ ಅಯ್ಯೋ ಅಯ್ಯೋ ಮನೋಜ ಎಷ್ಟು ಚೆನ್ನಾಗಿದೆಯೋ ಕಾರು, ಎಷ್ಟು ದೊಡ್ಡದು ತಂದಿದೆಯೋ. ಹೌದೌದು ಸಕ್ಕರೆ ದೊಡ್ಡದು, ನಮ್ಮ ಅಪ್ಪ ಓಡಿಸ್ತಿದ್ರಲ್ಲ ಟ್ರೈನು ಅದಕ್ಕಿಂತ ಉದ್ದವಾಗಿದೆ ಅಂತ ಹೇಳಿದಾಗ, ಅಯ್ಯೋ ಬಿಡೋ ಅಸೂಯೆ ಪಡೋರ್ಗೆ ಏನು ಹೇಳ್ತೀಯೋ ಅಂತ ಹೇಳಿ ಹೇಳ್ತಾರೆ. ಉದ್ದದೋ ದೊಡ್ಡದೋ ಏನೋ ಇರಲಿ ಬಿಡು, ಬಲು ಮುದ್ದಾಗಿದೆ ಕಣೋ ಕಾರು ಮನೋಜ ಅಂತ ಹೇಳಿದಾಗ, ಅಯ್ಯೋ ಕಾರ್ ಮುದ್ದಾಗಿದೆಯಂತೆ, ಹಂಗಿದ್ರೆ ಸಕ್ಕರೆ ನಾಳೆಯಿಂದ ಸ್ನಾನ ಮಾಡಿ ಸಾಂಬ್ರಾಣಿ ಮೊಗ್ಗೆ ಹಾಕೇ ಬಿಡುತ್ತೆ ರೀ. ಏನೋ ಸುಮ್ಮನಿರ್ಬೇಕಾ, ಇರ್ತೀನಿ ಬಿಡು ಅಂತ ಹೇಳಿ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾನೆ. ಅಷ್ಟರಲ್ಲಿ ಅಲ್ಲಯ್ಯ ಎಷ್ಟೇ ಕೊಟ್ಟೆ ಕಾರಿಗೆ ಅಂತ ಹೇಳ್ತಾರೆ. ಅಪ್ಪ ಅದು ಅಂತ ಹೇಳಿದಾಗ, ಅಯ್ಯೋ ಶೋರೂಮಿಂದ ತಂದ್ಯಾ, ನೋಡಿದ್ರೆ ಗೊತ್ತಾಗಲ್ವೇನಪ್ಪ, ಯಾವನೋ ಚೆನ್ನಾಗಿ ಗುಜ್ಬಿಟ್ಟು ಸಾಕಾಗಿ ಬಿಟ್ಟೋಗಿರೋ ತಗೊಬಂದವನೇ ಅಂತ ಹೇಳಿದಾಗ, ಏನು ಕಿಂಟಲ್ ಮಾಡ್ತಾಯಿದ್ಯಾ, ಆದರೂ ಹೇಳ್ತೀನಿ ಕೇಳು, ಸೊಲ್ಲಪ್ಪ ಸೊಲ್ಲು 4 ಲಕ್ಷ ಕೊಟ್ಟೆ ಅಂತ ಹೇಳಿದಾಗ, ಏನೋ ಈ ಕಾರ್ಗೆ 4 ಲಕ್ಷನಾ, ನಾನು ಕೊಟ್ಟರು ಬರೀ 2 ಲಕ್ಷ ಕೊಡ್ತಿದ್ದೆ, ಚೌಕಾಸ ಮಾಡಿದರೆ ಇನ್ನು 250 ರೂಪಾಯಿ ಎಕ್ಸ್ಟ್ರಾ ಟೀ ಕುಡಿಯೋಕೆ ಕೊಡ್ತಾಯಿದ್ದೆ ಅಷ್ಟೇ, ಯಾವನೋ ಚೆನ್ನಾಗಿ ತಲೆ ಮೇಲೆ ಕೈ ಇಟ್ಟಿದ್ದಾನೆ ಅಂತ ಹೇಳಿದಾಗ, ಅಲ್ಲಪ್ಪ ಇರಲಿ ಸುಮ್ಮನಿರು. ಅಲ್ಲ ಕಣ ಮನೋಜ, ಬಿಸ್ನೆಸ್ ಮಾಡ್ತೀನಿ ಅಂತ ದುಡ್ಡು ತೊಗೊಂಡು 4 ಲಕ್ಷ ಕಾರಿಗೆ ಹಾಕಿದೆಯಲ್ಲ, ಏನು ಮಾಡ್ತೀಯಾ? ಅಲ್ಲಪ್ಪ ಔಟ್ಲುಕ್ ಚೆನ್ನಾಗಿರ್ಬೇಕಲ್ವಾ? ನೋಡು, ಇವಾಗ ನಾವು ಬಿಸ್ನೆಸ್ ಮಾಡ್ತೀವಿ ಅಂತ ಅಂದಮೇಲೆ ಮೀಟಿಂಗು ಅದು ಇರುತ್ತೆ. ಆಗ ಬಸ್ಸಲ್ಲಿ ಮತ್ತು ಆಟೋದಲ್ಲಿ ಹೋದರೆ ಏನು ತಿಳ್ಕೊತಾರೆ ಹೇಳು? ಅದಕ್ಕೆ ಒಂದು ಕಾರಾದರೂ ಬೇಡವಾ ಅಂತ ಹೇಳ್ತಾರೆ. ಅದು ಸರಿನೇ ಬಿಡು. ಏನು ಬಿಸ್ನೆಸ್ ಮಾಡ್ತೀಯಾ ಅಂತ ಹೇಳಿದಾಗ, ಇನ್ನೂ ಯೋಚನೆ ಮಾಡಿಲ್ಲ ಕಣಪ್ಪ, ಮಾಡಬೇಕು ಅಂತ ಹೇಳ್ತಾರೆ. ಅಯ್ಯೋ ಕರ್ಮವೇ ಅಂತ ಹೇಳಿದಾಗ, ಮನೋಜ ನೀನು ತುಂಬ ಚೆನ್ನಾಗಿ ಬೆಳೀತೀಯ ಬಿಡು ಅಂತ ಹೇಳ್ತಾರೆ. ನೀನು ನಿಮ್ಮಮ್ಮ ಎಲ್ಲರೂ ಸೇರ್ಕೊಂಡು ಬೆಳೀತಾನೇ ಇರ್ತೀರ ಅಂತ ಹೇಳಿ ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಇದಿಷ್ಟು ಸೋಮವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.